ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. PVR silk showroom, Chintamani. ಸದರಿ ಮಳಿಗೆಯ ನೆಲಮಹಡಿಯಲ್ಲಿ ಪುರುಷರು, ದೊಡ್ಡವರು ಮತ್ತು ಮಕ್ಕಳಿಗೆ ವಿವಿಧ ಆಕರ್ಷಕ ಬಟ್ಟೆಗಳು ದೊರೆಯುತ್ತದೆ. ಶರ್ಟಿಂಗ್ನಲ್ಲಿ ಲೆನಿನ್, ಆದಿತ್ಯ ಬಿರ್ಲಾ, ಸಿಯಾರಾಮ್, ರೇಮಂಡ್ಸ್, ಅರವಿಂದ್, ಇಪೋರಿಯಾ, ಜೆನಿ, ಮ್ಯಾಜಿಕ್, ಬಾಂಬೆ ರಯರ್ ಸೇರಿದಂತೆ ವಿವಿಧ ಬ್ರಾಂಡ್ ಬಟ್ಟೆಗಳು ದೊರೆಯುತ್ತದೆ. ಇನ್ನು ಶೂಟಿಂಗ್ನಲ್ಲಿ ರೇಮಂಡ್ಸ್, ಲೆನಿನ್, OSM, SGS, Arvind, ಜಿಗ್ಜಾಮ್, ಸಿಯಾರಾಮ್ ಪ್ಯಾಂಟ್ಸ್, ಬಾಂಬೆ ಪ್ಯಾಂಟ್ಸ್ ದೊರೆಯುತ್ತದೆ. ಇನ್ನು ರಾಮರಾಜ್ ವೆಡ್ಡಿಂಗ್ ಸೆಟ್ಸ್, ಧೋತಿ, ಕಲರ್ ಧೋತಿ, ಉತ್ತಯಂ towel, three piece set, 3 in 1 kurtas in 9 by 6 ಮತ್ತು 10 ಬೈ 6 ಸಹ ದೊರೆಯುತ್ತದೆ. ರೆಡಿಮೇಡ್ ಶರ್ಟ್ಗಳಾದ Lenin, rice, US polo, Zara, C force, ING, freedom park, Stone, ಇಥೋನಿಕ್, ಕವಿಯರ್, ಕುರ್ತಾ, ಅರ್ಸರ್. ಇನ್ನು ರೆಡಿಮೇಡ್ ಪ್ಯಾಂಟ್ಗಳಲ್ಲಿ ಫಾರ್ಮುಲಾ ಜೀನ್ಸ್, ಕಾರ್ಗೋ, ಬೆಲೂನ್ ಸೆಟ್ ಮತ್ತಿತರ ಕಂಪನಿಗಳ ಪ್ಯಾಂಟ್ಗಳು ದೊರೆಯುತ್ತದೆ. ಇನ್ನು ಸೂಟ್ಸ್ನಲ್ಲಿ ಸೂಟ್ಸ್, ಶೇರ್ವಾನಿ, ಮೋದಿ ಸೂಟ್ಸ್, ಟೀ ಶರ್ಟ್ಸ್ 1000ಕ್ಕೆ ಐದು ಟೀ ಶರ್ಟ್ಗಳು ಸಹ ಲಭ್ಯ. ಇನ್ನು ಮಕ್ಕಳ ಬಟ್ಟೆಗಳಲ್ಲಿ ಶರ್ಟ್ಸು, ಪ್ಯಾಂಟ್ಸು, ಸೂಟ್ಸು, ಶೇರ್ವಾನಿ, ಕುರ್ತಾಸು ಸೇರಿದಂತೆ ಎಲ್ಲ ಮಾದರಿಯ ಕಾಟನ್ ಶರ್ಟ್ಸ್ ಅಂಡ್ ಪ್ಯಾಂಟ್ಸ್ ದೊರೆಯುತ್ತದೆ. ಒಮ್ಮೆ ಭೇಟಿ ಕೊಡಿ. PVR silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, ತಿಮ್ಮಸಂದ್ರ, ಚಿಂತಾಮಣಿ. ಎರಡನೇ ದಿನವಾದ ಇಂದು ಸಹ ಕಾಲ್ನಡಿಗೆಯಲ್ಲಿ ಕೈಲಾಸಗಿರಿ ಬೆಟ್ಟಕ್ಕೆ ಬಂದ ಕಾವಡಿಯ ಯಾತ್ರಾ ಭಕ್ತರು. ಅವಿಭಜಿತ ಜಿಲ್ಲೆಯ ಪ್ರಮುಖ ಗುಹಾಂತರ ದೇವಾಲಯಕ್ಕೆ ಹೆಸರುವಾಸಿಯಾಗಿರುವ ಹಾಗೂ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಅಂಬಾಜಿ ದುರ್ಗ ಬೆಟ್ಟದ ಶ್ರೀ ಕ್ಷೇತ್ರ ಕೈಲಾಸಗಿರಿ ಬೆಟ್ಟದಲ್ಲಿರುವ ಚತುರ್ಮುಖ ಲಿಂಗೇಶ್ವರ ಬೆಟ್ಟಕ್ಕೆ ಬರುವ ಕಾವಡಿ ಯಾತ್ರಾ ಕೈಗೊಂಡ ಭಕ್ತರು ಮಡಿ ಸ್ನಾನ ಮಾಡಿ, ಕೇಸರಿ ಬಟ್ಟೆ ಧರಿಸಿ ಬಂದು ನಾರಾಯಣಹಳ್ಳಿ ಬಳಿ ಮಡಿಕೆಗಳಲ್ಲಿ ಪವಿತ್ರ ನೀರು ಸಂಗ್ರಹಿಸಿ, ಕಟ್ಟಿಗೆಯ ಎರಡು ಭಾಗಕ್ಕೆ ಕಟ್ಟಿಕೊಂಡು ಸಂಗ್ರಹಿಸಿದ ಜಲಕ್ಕೆ ವಿಶೇಷ ಪೂಜೆ ಸಲ್ಲಿಸಿದ ನಂತರ ನಾರಾಯಣಹಳ್ಳಿಯಿಂದ ಮಹಾ ಕೈಲಾಸಗಿರಿ ಬೆಟ್ಟಕ್ಕೆ ಕಾಲ್ನಡಿಗೆಯಲ್ಲಿ ಆಗಮಿಸಿದರು. ಕಾವಡಿ ಯಾತ್ರಾ ಹೊತ್ತ ಬಂದ ಭಕ್ತಾದಿಗಳು ಗುಹಾಂತರ ದೇವಾಲಯದಲ್ಲಿರುವ ಪವಿತ್ರ ನಂದಿ ವಿಗ್ರಹಕ್ಕೆ ಒಂದು ಮಡಿಕೆ ನೀರನ್ನು ನಂದಿ ವಿಗ್ರಹಕ್ಕೆ ಅಭಿಷೇಕ ಮಾಡಿದರು. ಮತ್ತೊಂದು ಮಡಿಕೆ ನೀರನ್ನು ಗರ್ಭಗುಡಿಯಲ್ಲಿರುವ ಚತುರ್ಮುಖ ಶಿವಲಿಂಗಕ್ಕೆ ಅರ್ಚಕರು ಅಭಿಷೇಕ ಮಾಡಿದರು. ಉತ್ತರ ಭಾರತದಲ್ಲಿ ನಡೆಯುವ ಕಾವಡಿ ಯಾತ್ರವನ್ನು ಶ್ರಾವಣ ಮಾಸದ ಪ್ರಾರಂಭದ ಹಿನ್ನೆಲೆಯಲ್ಲಿ ಚಿಂತಾಮಣಿ ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಹಮ್ಮಿಕೊಂಡಿದ್ದು, ಶ್ರಾವಣ ಶನಿವಾರ ಮತ್ತು ಎರಡನೇ ದಿನವಾದ ಭಾನುವಾರವಾದ ಇಂದು ಸಹ ಭಕ್ತರು ಕಾಲ್ನಡಿಗೆಯಲ್ಲಿ ಶ್ರೀ ಕ್ಷೇತ್ರ ಮಹಾ ಕೈಲಾಸಗಿರಿ ಬೆಟ್ಟಕ್ಕೆ ಕಾವಡಿಯ ಭಕ್ತರು ಆಗಮಿಸಿ, ಮೂರನೇ ದಿನವಾದ ನಾಳೆಯೂ ಸಹ ಕಾವಡಿ ಯಾತ್ರೆ ಹಮ್ಮಿಕೊಂಡಿದ್ದಾರೆ. ಇನ್ನು ನಂದಿ ವಿಗ್ರಹಕ್ಕೆ ಅಭಿಷೇಕ, ಮಡಿಕೆ ನೀರು ಅಭಿಷೇಕ ಮಾಡುವಾಗ ಸಚಿವ ಡಾಕ್ಟರ್ MC Sudhakar ಅವರ ತಂದೆ ಮಾಜಿ ಗೃಹ ಸಚಿವ ಎ ಚೌಡರೆಡ್ಡಿಯವರು ಸಹ ಹಾಜರಿದ್ದು, ಅವರು ಸಹ ನೀರಿನ ಅಭಿಷೇಕ ನೆರವೇರಿಸಿದರು. ಈ ಸಂದರ್ಭದಲ್ಲಿ ದೇವಾಲಯದ ಟ್ರಸ್ಟಿಗಳು ಸೇರಿದಂತೆ ಹಲವಾರು ಭಕ್ತರು ಹಾಜರಿದ್ದರು.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಕೋನಪ್ಪಲ್ಲಿ ನಾವು ಶ್ರಾವಣ ಮಾಸದಲ್ಲಿ ಏನು ಹಿಂದೂಗಳಿಗೆ ಪವಿತ್ರವಾಗಿರ್ತಕ್ಕಂಥ ಮಾಸ ಇದು. ಈ ಶ್ರಾವಣ ಮಾಸದಲ್ಲಿ ಈ ಗವಿ ಗಂಗಾಧರೇಶ್ವರ ಟ್ರಸ್ಟ್ ವತಿಯಿಂದ ಕಾವಡಿಯ ಯಾತ್ರೆಯನ್ನು ಹಮ್ಮಿಕೊಂಡಿದ್ದರು. ನಿನ್ನೆನೂ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ರು. ನಿನ್ನೆನೂ ಬಂದಿದ್ವಿ. ನಿನ್ನೆ ನಾನು ಬಂದಿದ್ದು ನೋಡಿ ನಮ್ಮೂರಿನ ವಿದ್ಯಾರ್ಥಿಗಳು ಏನಿದ್ದಾರೆ, ನಮ್ಮ ಹುಡುಗರೆಲ್ಲನೂ ನಾವು ಬರಬೇಕು ಅಂತ ಹೇಳಿ ಹೇಳಿದ್ರು. ನಿನ್ನೆ ಶಾಲೆ ಇದ್ದಿದ್ದರಿಂದ ಅವ್ರು ಬರೋಕ್ಕಾಗಲಿರಲಿಲ್ಲ. ಅದಕ್ಕೆ ಇವತ್ತು ಹೋಗಲೇಬೇಕು ನಾವು ಅಂತ ಹೇಳಿ ಅವ್ರೂ ಕೇಳಿದ್ರು. ಅದಕ್ಕೋಸ್ಕರ ಅವ್ರನ್ನೂ ಇವತ್ತು ಕರ್ಕೊಂಡು ಬಂದಿದ್ವಿ. ಈ ಕಾವಡಿ ಯಾತ್ರೆ ಏನು ಅಂದರೆ, ನಾವು ನಮ್ಮ ಇಷ್ಟಾರ್ಥ ಸಿದ್ಧಿಗಳೇನಿದ್ದಾವೆ, ನಾವೇನು ನಮ್ಮ ಕೋರಿಕೆಗಳೇನಿದ್ದಾವೆ ಅದನ್ನು ನಾವು ಶಿವನ ಬಳಿ ಮೊರೆ ಹೋದಾಗ ಅವರು ಆಶೀರ್ವಾದ ಕೊಡ್ತಾರೆ. ಎಲ್ಲ ದೇವರುಗಳಿಗಿಂತ ಶಿವನೇ ಬೇಗನೆ ವರ ಕೊಡುವಂತಹ ದೇವರವರು. ಅದಕ್ಕೆ ಈಗ ನಿನ್ನೆ ಎಲ್ಲ ನಾವು ಹೋಗಿದ್ವಿ. ಎಲ್ಲ ನಮ್ಮ ಸಕಲ ಜನಗಳಿಗೂ ಒಳ್ಳೆಯದಾಗಬೇಕು ಅಂತ ಹೇಳಿ, ರೈತರಿಗೆ ಒಳ್ಳೆ ಮಳೆ ಆಗಬೇಕು, ಒಳ್ಳೆ ಬೆಳೆ ಆಗಬೇಕು, ಅವರ ಜೀವನ ಸುಖಕರವಾಗಿರಬೇಕು ಅಂತೇಳಿ ಕೋರ್ತಾ ನಾವು ನಿನ್ನೆ ಯಾತ್ರೆಯನ್ನು ಪ್ರಾರಂಭ ಮಾಡಿದ್ವಿ. ಇಂದು ಸಹ ಅಷ್ಟೇ, ಈಗ ಎಲ್ಲ ಮಕ್ಕಳು ಏನು ಬಂದಿದ್ದಾರೆ, ಅವರು ತಮ್ಮ ತಮ್ಮ ಇಷ್ಟಾರ್ಥ ಸಿದ್ಧಿಗಳು ಪ್ರಾಪ್ತಿಯಾಗೋದಕ್ಕೆ ಈ ಕಾವಡಿ ಯಾತ್ರೆಯನ್ನು ಪ್ರಾರಂಭ ಮಾಡಿದ್ದಾರೆ. ಅವರನ್ನು ಈ ತಿಂಗಳ ಏನು ಈ ಶ್ರಾವಣ ಮಾಸದಲ್ಲಿ 5 ವಾರಗಳು ಇದ್ದಾವೆ. 5 ವಾರಗಳಲ್ಲಿನೂ ಪ್ರತಿ ಶನಿವಾರ, ಸೋಮವಾರ, ಭಾನುವಾರ 3 ದಿನಾನೂ ಇರ್ತದೆ. ನಾವು ನಿನ್ನೆನೂ ಬಂದಿದ್ವಿ, ಇವತ್ತು ಬರ್ತಾಯಿದ್ದೀವಿ. ನಮಗೆ ದೇವ್ರು ನಿನ್ನೆನೂ ಒಳ್ಳೆ ಚೆನ್ನಾಗಿ ಏನು ನಾವು ಪ್ರಾರಂಭ ಮಾಡಿದಾಗ ಮಳೆ ಆಯಿತು, ಒಳ್ಳೆಯ ಶುಭ ಸೂಚನೆ ಆಯಿತು. ನಾವು ಇಲ್ಲಿಂದ ತೆಗೆದುಕೊಂಡು ಹೋಗುವಂತಹ ಜಲ, ಗಂಗಾದೇ ಜಲ ಏನಿದೆ ಅದನ್ನು ಅಲ್ಲಿ ಶಿವಲಿಂಗದ ಮೇಲೆ ಅಭಿಷೇಕಕ್ಕೆ ತೆಗೆದುಕೊಳ್ತಾರೆ. ತುಂಬ ಸಂತೋಷ ನಮಗೆ, ಒಳ್ಳೆ ಅನುಭವ ಆಯಿತು ನಿನ್ನೆ ಹೋಗಿದ್ದಕ್ಕೆ. ಅದಕ್ಕೆ ಇಂದೂ ಸಹ ಮತ್ತೆ ದೇವರು ಒಳ್ಳೇದು ಮಾಡಬೇಕು ಅಂತ ಹೇಳಿ ಕೋರ್ತಾ ನಾವು ಈ ಯಾತ್ರೆಯನ್ನು ಇಂದೂ ಪ್ರಾರಂಭ ಮಾಡ್ತೀವಿ.
ಸಮರ್ಪಯಾಮಿ.
ಅವಟ್ಲಿಪ್ಪಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ,
ಅವಟ್ಲಿಪ್ಪಿ.
ಓಂ ನಮಃ ಶಿವಾಯ, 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 ಓಂ ನಮಃ.
ಅವಟ್ಲಿಪ್ಪಿ.
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಹಿಂಗ್ ಬರ್ಬೇಕು ಮುನೇಶ್, ಮುನೇಶ್ ಹಿಂಗ್ ಬರ್ಬೇಕು. ಕ್ಯಾಮ್ರಾ. ಓಂ ನಮಃ ಶಿವಾಯ, ಓಂ ನಮಃ ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, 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 ಓಂ ನಮಃ.